ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ 108 ಕುಂಭಾಭಿಷೇಕ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ ಬಂಧುಗಳೇ. ಸ್ವಾಮಿಯವರ ದರ್ಶನವನ್ನು ಪಡೆದು ಭಕ್ತಾದಿಗಳು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ. ನಡುಮಲೆ ಸನ್ನಿಧಿಯಲ್ಲಿ ಅಮಾವಾಸ್ಯೆ ಪ್ರಯುಕ್ತ 108 ಕುಂಭಾಭಿಷೇಕ. ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನಮಸ್ಕಾರ. ಸೊ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಸೊ ಈಗ ಮಧ್ಯಾಹ್ನ ಸರಿಸುಮಾರು 3 ಗಂಟೆಯ ಸಮಯಕ್ಕೆ ಒಂದು ಲೈವ್ ಬರೋಣ ಅಂತ ಒಂದು ಪ್ರಯತ್ನವನ್ನು ಮಾಡಿದೆ. ಬಟ್ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಸೊ ಲೈವ್ ದರ್ಶನ ನೀಡಲು ಸಾಧ್ಯವಾಗಿಲ್ಲ. ಆದ್ದರಿಂದ ಸೊ ಈ ವಿಡಿಯೋ ಮೂಲಕ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ನಡುಮಲೆ ಸನ್ನಿಧಿಯ ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಅಮಾವಾಸ್ಯೆಯ ಪ್ರಯುಕ್ತ ನಡುಮಲೆ ಮಹದೇಶ್ವರರ ದೇಗುಲದ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ನಡುಮಲೆ ಸನ್ನಿಧಿಯಲ್ಲಿ ಹುಲಿಯ ವಾಹನದ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಸೊ ನಮ್ಮ ದೇವಸ್ಥಾನದ ಆನೆಯ ದರ್ಶನವನ್ನು ಸಹ ಸಮರ್ಪಣೆ ಮಾಡ್ತೀನಿ.
ಮಲೆ ಮಹದೇಶ್ವರರ ರುದ್ರಾಕ್ಷಿ ಮಂಟಪ ವಾಹನದ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ಮಲೆ ಮಹದೇಶ್ವರರ ಬಸವ ವಾಹನದ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ಬಂಧುಗಳೇ, ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಅಮಾವಾಸ್ಯೆಯ ಪ್ರಯುಕ್ತ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ತುಂಬ ಜನ ತುಂಬ ಜನ ಗುರುತಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತಾರೆ. ಸೊ ದಯವಿಟ್ಟು ಕ್ಷಮೆ ಇರಲಿ, ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂತಂದರೆ ನಾನು ನಮ್ಮ ಎಲ್ಲ ಫಾಲೋವರ್ಸು ಚಂದಾದಾರರಿಗೆ ನಾವು ಆಭಾರಿಯಾಗಿರ್ಬೇಕಾಗತ್ತೆ. ಯಾಕೆಂದರೆ ನಾನು ಏನು ಕೆಲಸದ ಒತ್ತಡದ ಮೇರೆಗೆ ನಾನು ನಮ್ಮ ಚಂದಾದಾರರಿಗೆ ಸರಿಯಾಗಿ ನಾನು ಸ್ಪಂದನೆಗಳನ್ನು ನೀಡಿಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಆದ್ದರಿಂದ ಈ ವಿಡಿಯೋ ಮೂಲಕ ಅಮಾವಾಸ್ಯೆಯ ಪ್ರಯುಕ್ತ ನನ್ನೆಲ್ಲ ಚಂದಾದಾರರಿಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ಅಮಾವಾಸ್ಯೆಯ ಸಂದರ್ಭದಲ್ಲಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾದ್ದರಿಂದ ನಾನು ನನ್ನೆಲ್ಲ ಚಂದಾದಾರರಿಗೆ ಸರಿಯಾಗಿ ಸ್ಪಂದನೆಯನ್ನು ನೀಡಿರೋದಿಲ್ಲ. ಆದ್ದರಿಂದ ದಯವಿಟ್ಟು ಕ್ಷಮೆ ಇರಲಿ ಅಂತ ನನ್ನೆಲ್ಲ ಭಕ್ತ ಸಮೂಹಕ್ಕೆ ಕೈ ಮುಗಿದು ಮತ್ತೊಮ್ಮೆ ಕ್ಷಮೆ ಯಾಚಿಸುತ್ತೇನೆ.